ನಮಸ್ಕಾರ ಸ್ನೇಹಿತರೆ, ಅಕ್ಷಯ ಕ್ರಿಯೇಷನ್ಸ್ಗೆ ಸ್ವಾಗತ. ಎಂದಿನಂತೆ ಇವತ್ತು ನಾನೊಂದು ನಿಮಗೆ ಹೊಸ ವಿಡಿಯೋವನ್ನು ತೊಗೊಂಡು ಬಂದಿದ್ದೀನಿ. ಹೊಸ ವಿಷಯ ಅದೇನಪ್ಪ ಅಂದರೆ ಬೀಡ್ಸ್ಗಳದು ಹಾರಗಳು ಯಾವ ರೀತಿ ಇರುತ್ತೆ, ಮಾರ್ಕೆಟ್ಗೆ ಯಾವ್ಯಾವುದೆಲ್ಲ ಡಿಸೈನ್ಸ್ ಬಂದಿದೆ ಅಂತ ತೋರಿಸ್ತಾ ಇದ್ದೀನಿ. ನೋಡಿ, ಇದು ಎಷ್ಟು ಚೆನ್ನಾಗಿದೆ ಈ ಹಾರ. ಇದು ತ್ರೀ ಲೇಯರ್ ಬರುತ್ತೆ. ನಿಮಗೆ ಒಂದು ಲೇಯರ್ ಬೇಕಂದ್ರೂ ತೊಗೊಳ್ಬೋದು. ಇದರಲ್ಲಿ ಎಲ್ಲ ಕಲರ್ಸು ನಿಮಗೆ ಸಿಗುತ್ತೆ ಮಾರ್ಕೆಟಲ್ಲಿ. ನಿಮಗೆ ಇದು ಕೂಡ ಅಷ್ಟೇ ತುಂಬ ಕಮ್ಮಿನೇ ಬೆಲೆ ಇರುತ್ತೆ, ಏನು ಜಾಸ್ತಿ ಬೆಲೆ ಇರೋಲ್ಲ. ಬಟ್ ಇವಾಗ ಏನಂದರೆ ಚಿನ್ನನ ಕೊಂಡ್ಕೊಂಡು ಹಾಕ್ಕೊಳ್ಳೋದು ತುಂಬ ದುಬಾರಿಯಾಗಿರುವಂಥ ಸಮಯದಲ್ಲಿ ನಾವು ಈ ಥರದ್ದೆಲ್ಲ ನಮ್ಮ ಸೀರೆಗಳಿಗೆ ಮ್ಯಾಚ್ ಮಾಡಿ ಹಾಕ್ಕೊಳ್ಬೋದು. ನಮ್ಮ ಯಾವ್ಯಾವುದು ಥರ ಸೀರೆಗಳು ತೊಗೊಂಡ್ರು ಇದನ್ನು ನಾವು, ಮತ್ತು ಇದರಲ್ಲಿ ಟ್ರೆಡಿಷ್ನಲ್ ಸ್ಯಾರಿಗಳಿಗಿಂತ ಇದು ಡಿಸೈನರ್ ಸ್ಯಾರಿಗಳಿಗೆ ಮತ್ತು ವರ್ಕ್ ಇರೋ ಸ್ಯಾರಿಗಳಿಗೆ ಈ ಥರದ್ದು ಬೀಡ್ಸ್ದು ಮಾಲೆಗಳು ತುಂಬ ಚೆನ್ನಾಗಿರುತ್ತೆ. ನೋಡಿ, ಇದು ತ್ರೀ ಲೇಯರ್ಸ್ ಇರುತ್ತೆ. ಎಷ್ಟು ಕಲರ್ಸ್ ಬಂದಿದೆ ನೋಡಿ, ನಿಮಗೆ ತೋರಿಸ್ತೀನಿ ನಾನು ಇವಾಗ. ನೋಡಿ, ಇದು ರೆಡ್ ಕಲರು. ನೋಡಿ, ಇದು ರೆಡ್ ಕಲರು ಕಾಣಿಸ್ತಾ ಇದೆಯಾ? ನೋಡಿ, ಇದು ಎಷ್ಟು ಚೆನ್ನಾಗಿರುತ್ತೆ ಅಂದರೆ ನಿಮಗೆ ಏನು ಬೆಲೆನೂ ಅಷ್ಟೇ ಕಮ್ಮಿನೇ ಇರುತ್ತೆ, ನೀವು ತೊಗೊಂಡು ಹಾಕ್ಕೊಳ್ಬೋದು. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ವೆರೈಟಿ ವೆರೈಟಿ ಹಾಕ್ಕೊಳ್ಬೋದು. ಮತ್ತು ಇದು ಡಾರ್ಕ್ ಪಿಂಕ್ ಬರುತ್ತೆ, ಇದು ಒಂದು ಕಲರು. ನೋಡಿ, ಇದು ಈ ಗ್ರೀನ್ ಎಷ್ಟು ಚೆನ್ನಾಗಿದೆ, ರಾಮ ಗ್ರೀನು ತುಂಬ ಚೆನ್ನಾಗಿರುತ್ತೆ. ತ್ರೀ ಲೇಯರ್ಸು. ಈ ಬೀಡ್ಸು ಅಷ್ಟೇ ತುಂಬ ಒಳ್ಳೆ ಕ್ವಾಲಿಟಿ ಬೀಡ್ಸು. ಆಮೇಲೆ ಇಲ್ಲಿ ಬಂದು ಬಳಸಿರುವಂತಹ ಬೀಡ್ಸ್ ಇದೆಯಲ್ಲ, ಗೋಲ್ಡನ್ ಬೀಡ್ಸು, ಇದು ಕೂಡ ಒಳ್ಳೆ ಬ ಬೀಡ್ಸು. ನಿಮಗೇನು ಜಾಸ್ತಿ ದಿವಸ ಇದಾಗಲ್ಲ, ಕಲರ್ ಹೋಗಲ್ಲ, ತುಂಬ ಚೆನ್ನಾಗಿರುತ್ತೆ. ನೋಡಿ, ಇದೆಲ್ಲ ಎಷ್ಟೊಂದು ಮಾರ್ಕೆಟಲ್ಲಿ ಎಂತೆಂಥ ವೆರೈಟಿ ಎಲ್ಲ ಬಂದಿದೆ ಗೊತ್ತಾ. ನೋಡಿ, ಇದು ಇದು ಸ್ವಲ್ಪ ಲೈಟ್ ಪಿಂಕ್ ಇದೆ, ಇದೊಂದು ಸ್ವಲ್ಪ ಇದು ವೈಲೆಟ್ ಕಲರ್ ಅದನ್ನು ತೋರಿಸಿದೆ, ಇದೊಂದು ಸ್ವಲ್ಪ ಡಾರ್ಕ್ ಪಿಂಕ್ ಬರ್ ಬಂದಿದೆ. ಮತ್ತು ಇದು ನೋಡಿ ಎಷ್ಟು ಚೆನ್ನಾಗಿದೆ, ಬ್ಲೂ ತುಂಬ ಚೆನ್ನಾಗಿರುತ್ತೆ. ಇದು ಟ್ರಾನ್ಸ್ಪರೆಂಟ್ ಬೀಡ್ಸು ತುಂಬ ಚೆನ್ನಾಗಿರುತ್ತೆ. ಇದು ಒಳ್ಳೆ ಕೋರಲ್ ಹರಳುಗಳಿರುತ್ತಲ್ವ, ಆ ಥರ ಇರುತ್ತೆ. ಇದು ವರ್ಕಿರೋ ಸ್ಯಾರಿಗೆ, ಕಾಟನ್ ಸ್ಯಾರಿಗೆ ಹಾಕ್ಕೊಂಬಿಟ್ರಂತೂ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ನಿಮ್ಮ ಅಂದನ ಇನ್ನೊಂದಷ್ಟು ಹೆಚ್ಚು ಮಾಡುತ್ತೆ ಇದು. ಇದು ನೋಡು, ಗ್ರೀನಲ್ಲಿ ಎರಡು ಮೂರು ವೆರೈಟಿ ಬರುತ್ತೆ. ಲೈಟ್ ಗ್ರೀನು, ಪಿಸ್ತಾ ಗ್ರೀನು ಮತ್ತು ಡಾರ್ಕ್ ಗ್ರೀನು ಎಲ್ಲ ಬರುತ್ತೆ. ನೋಡಿ, ಇಷ್ಟು ಥರ ವೆರೈಟೀಸ್ ಇರುತ್ತೆ. ಇದಿಷ್ಟೇ ಅಲ್ಲದೆ ಇನ್ನೂ ಸಣ್ಣ ಸಣ್ಣ ಬೀಡ್ಸು, ಕ್ರಿಸ್ಟಲ್ ಬೀಡ್ಸಲ್ಲಿ ಕೂಡ ಬರುತ್ತೆ. ಅದನ್ನು ನಾನು ನಿಮಗೆ ತೋರಿಸ್ತೀನಿ. ನೋಡಿ, ನಾನಿಲ್ಲಿ ಇಟ್ಕೊಂಡಿದ್ದೀನಿ. ಇದು ಎಷ್ಟು ಚೆನ್ನಾಗಿದೆ ನೋಡಿ. ಇದು ಕೂಡ ಅಷ್ಟೇ ನೋಡಿ, ಇದರಲ್ಲಿ ಎಲ್ಲ ಕಲರ್ಸು ಸಿಗುತ್ತೆ ನಿಮಗೆ, ಏನೇನು ಬೇಕು ನೋಡಿ. ಇದು ಪರ್ಲ್ದು ಸಿಗುತ್ತೆ. ಇದಕ್ಕೆ ನೀವು ಬೇಕಾದ್ರೆ ಪೆಂಡೆಂಟನ್ನು ಫಿಕ್ಸ್ ಮಾಡ್ಕೋಬೋದು ನೀವು ಈ ಥರ ಪ್ಲೈನ್ ತೊಗೊಂಡು. ನೋಡಿ, ಇದು ಕ್ರಿಸ್ಟಲ್ ಬೀಡ್ಸ್ದು. ಇದು ನೋಡಿ, ಬ್ಲೂ ಕಲರ್ ಎಷ್ಟು ಚೆನ್ನಾಗಿದೆ ಅಲ್ಲ, ಎಷ್ಟು ಮುದ್ದಾಗಿದೆ ಅಲ್ಲ ಕಲರು, ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಇದು ನೋಡಿ. ಇದು ಒಂದು ಬ್ಲೂ ನೋಡಿ, ಈ ಥರ ಪೆಂಡೆಂಟು ನಾನು ಕೆಲವುದಕ್ಕೆ ಮಾತ್ರ ತೋರಿಸ್ತಾ ಇದ್ದೀನಿ ಪೆಂಡೆಂಟು. ನೋಡಿ, ಈ ಥರ ಪೆಂಡೆಂಟು ನೀವು ತೊಗೊಂಡು ಸಪ್ರೇಟು ಅಟ್ಯಾಚ್ ಮಾಡ್ಕೋಬೋದು, ಅಥವಾ ಇದೇ ಸಪ್ರೇಟ್ ಇದೇ ಥರ ಬೇಕು ಅಂದರೆ ಕೂಡ ನೀವು ತೊಗೋಬೋದು. ಪೆಂಡೆಂಟ್ ಅಂತೂ ರಾಶಿ ರಾಶಿ ಬಂದುಬಿಟ್ಟಿದೆ ಮಾರ್ಕೆಟಲ್ಲಿ. ಯಾವ್ದು ಬೇಕು ನಿಮಗೆ ಕಣ್ಣಿಗೆ ಹಬ್ಬ, ಯಾವುದು ಬೇಕು. ಈ ಸಲ ಎರಡು ಸಾವಿರದ ಇಪ್ಪತ್ತೈದಕ್ಕೆ ನೀವು ಕೂಡ ಒಳ್ಳೊಳ್ಳೆ ಒಳ್ಳೊಳ್ಳೆ ಸರಗಳನ್ನ ಸೆಲೆಕ್ಟ್ ಮಾಡಿಕೊಂಡು ನೀವು ಕೂಡ ತೊಗೊಂಡು ಹಾಕ್ಕೋಬೋದು. ಎಲ್ಲ ಕೈಗೆಟುಕೋ ದರದಲ್ಲೇ ಇದೆ ಸ್ನೇಹಿತರೆ, ಏನು ಚಿಂತೆ ಮಾಡಬೇಡಿ, ಕಾಸ್ಟ್ಲಿ ಏನೂ ಇರಲ್ಲ. ನೋಡಿ ಇದು ಈ ಥರ ಸರ, ಅಥವಾ ನಿಮ್ಮ ಹತ್ರ ಏನಾದರೂ ಒಂದು ಪೆಂಡೆಂಟ್ ಇತ್ತು ಅಂದರೆ ಚಿನ್ನದ ಸರಕ್ಕೆ, ಚಿನ್ನದ ಪೆಂಡೆಂಟ್ಗೆ ಈ ಸರನ ಹಾಕ್ಕೋಬೋದು. ಇದು ಯಾವುದೇ ಥರದ್ದು ಇದಾಗಲ್ಲ, ಬಣ್ಣ ಹೋಗಲ್ಲ, ಯಾಕೆಂದರೆ ಇದು ಪ್ಯೂರ್ ಕ್ರಿಸ್ಟಲ್ ಇರುತ್ತೆ. ಸೊ ಹಾಗಾಗಿ ನೋಡಿ ಎಷ್ಟು ಚೆನ್ನ ಚೆನ್ನಾಗಿರೋ ಕಲರ್ಸ್ ಇದೆ. ಒಂದೊಂದೂ ನನಗೆ ತೋರ್ಸೋಕ್ಕೆ ಎಷ್ಟು ಖುಷಿ ಆಗುತ್ತೆ ಗೊತ್ತಾ, ತುಂಬ ಚೆನ್ನಾಗಿರುತ್ತೆ. ನೋಡಿ ರೆಡ್ಡು, ಇದು ಪರ್ಲಲ್ಲಿ ಈ ಥರ ಬೇರೆ ಡಿಸೈನ್ಸ್ ಬೇರೆ ಮಾಡಿದ್ದಾರೆ ನೋಡಿ, ಈ ಥರ ಇರುತ್ತೆ ನೋಡಿ. ಇದು ಹೀಗೆ ರೆಡ್ಡಿಗೆ ಇದು ಪೆಂಡೆಂಟು. ಇದರಲ್ಲಿ ಕೂಡ ನೀವು ಪೆಂಡೆಂಟಲ್ಲೂ ಕೂಡ ವೆರೈಟೀಸ್ ಇರುತ್ತೆ, ಬೇಕಾದಷ್ಟು ಥರ ನೀವು ಹಾಕ್ಕೋಬೋದು. ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಇದೆಲ್ಲ ಮಾರ್ಕೆಟಲ್ಲಿ ಸಿಗುತ್ತೆ, ಎಲ್ಲ ಸುಲಭ ಬೆಲೆಯಲ್ಲೇ ಸಿಗುತ್ತೆ. ನೀವು ಹೊಸ ವರ್ಷಕ್ಕೆ ಟ್ರೈ ಮಾಡ್ಬೋದು ಸ್ನೇಹಿತರೆ. ನಾನು ಈ ಥರ ಹೊಸದು ಮಾರ್ಕೆಟಲ್ಲಿ ಬಂದಿದೆ ಅಂತ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನಿಮ್ಗೆ ಇಷ್ಟ ಆದರೆ ನೀವು ಹೋಗಿ ಕೊಂಡ್ಕೋಬೋದು. ಹಾಗೆ ನನ್ನ ವೀಡಿಯೋಸು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಒಂದು ಶೇರ್ ಮಾಡಿ, ಒಂದು ಕಮೆಂಟ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಮುಂದಿನ ವೀಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರ.